ಇದು ಎಲ್ಲ ಸರ್ವೇ ಸಾಮಾನ್ಯ ಎಲ್ಲ ನೀವು ನೋಡಿರ್ತೀರ, ಎಲ್ಲ ತಿಳ್ಕೊಂಡಿರ್ತೀರ. ಅದನ್ನ ಎಲ್ಲಾದ್ರೂ ಈ ತರ ಸಭೆಯ ಸಮಾರಂಭಗಳಲ್ಲಿ ಭಾಷಣ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಇನ್ನೊಂದಾಗಿರ್ಬೋದು ಕೇಳಿರ್ತೀರ. ಕೇಳಿ ಎರಡು ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಲಿ ಮ- ಮರಣ ಹೊಂದ್ತಾರೆ. ಆ ಮರಣ ಮರಣ ಹೊಂದಿರತಕ್ಕಂಥ ದಿನನ ನಾವು ಮಹಾ ಪರಿನಿರ್ವಾಣ ದಿವಸ ಅಂತ ಇಡೀ ವಿಶ್ವದಾದ್ಯಂತ ನಾವು ಆಚರಿಸ್ತೀವಿ. ಒಬ್ಬ ವ್ಯಕ್ತಿ ಹುಟ್ಟಿರೋ ದಿನ ನಾವು ಸಂಭ್ರಮ ಮಾಡ್ತೀವಿ. ಅದೇ ರೀತಿ ಒಬ್ಬ ವ್ಯಕ್ತಿ ಮರಣ ಹೊಂದಿರತಕ್ಕಂಥ ದಿನನ ಇಡೀ ವಿಶ್ವದಾದ್ಯಂತ ನಾವು ಒಂದು ಮೌನಾಚರಣೆ, ಆ ಆ ವ್ಯಕ್ತಿಗೆ ಒಂದು ಶೋಕಾಚರಣೆ ನಾವು ಅರ್ಪಿಸೋ ಮುಖಾಂತರ ಆಚರಣೆ ಮಾಡ್ತೀವಿ. ಯಾಕೆ ಅಂದ್ರೆ ಆ ವ್ಯಕ್ತಿಗೆ ಇರ್ತಕ್ಕಂಥ ಒಂದು ಅಪಾರವಾದಂತ ಭಂಡಾರ, ಜ್ಞಾನ ಭಂಡಾರ, ಆ ಇದು ಆ ಒಂದು ಜ್ಞಾನ ಭಂಡಾರದಿಂದಾಗಿ ಆ ವ್ಯಕ್ತಿ ಮರಣ ಹೊಂದಿದ ದಿವಸ ಸಹ ನಾವು ಸ್ಮರಣೀಯವಾಗಿ ನಾವು ಗುರುತಿಸ್ತೀವಿ. ಆ ವ್ಯಕ್ತಿ ಮರಣ ಹೊಂದಿದ ದಿವಸ ಇಡೀ ವಿಶ್ವದಾದ್ಯಂತ ಒಂದು ಸುಮಾರು ನೂರ ತೊಂಬತ್ತೆರಡು ದೇಶ ಅವರ ಒಂದು ಏನು ರಾಷ್ಟ್ರ ಧ್ವಜ ಇರ್ತದೆ, ಆ ರಾಷ್ಟ್ರ ಧ್ವಜನ ಅರ್ಧ ಮಟ್ಟಕ್ಕೆ ಇಳಿಸಿ ಆ ವ್ಯಕ್ತಿಗೆ ವ್ಯಕ್ತಿಯ ಒಂದು ಮರಣಕ್ಕೆ ಗೌರವ ಸೂಚಿಸ್ತದೆ. ಅಂದ್ರೆ ತಾವೆಲ್ಲ ನನ್ನ ದೀನ ಬಂಧುಗಳು ತಿಳ್ಕೊಬೇಕು ಆ ವ್ಯಕ್ತಿಯ ಒಂದು ಅಪಾರವಾದ ಭಂಡಾರ, ಜ್ಞಾನ ಭಂಡಾರ ಎಷ್ಟಿತ್ತು ಅನ್ನೋದನ್ನ. ಹಾಗೆ ಆ ವ್ಯಕ್ತಿಯು ಹೇಳ್ತಾರೆ, ನಮ್ಮ ಧ್ರುವರಾಜ್ ಸರ್ ಹೇಳ್ದಂಗೆ ಶಿಕ್ಷಣ ಶಿಕ್ಷಣ ಒಂದು ಹುಲಿಯ ಹಾಲಿದ್ದಂತೆ. ಆ ಹುಲಿಯ ಹಾಲನ್ನ ಕುಡಿದಂತ ಎಲ್ಲ ನಾವು ಯಾರು ಆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ಮಟ್ಟದಲ್ಲೂ ನಾವು ಹಿಂದುಳಿದು ನಾವು ಓದಿದೀವಲ್ಲ, ನಾವು ಓದಿ ಒಂದು ಕಾನೂನು ಸಲಹೆ, ಕಾನೂನು ಜ್ಞಾನ ಪಡ್ಕೊಂಡಿರ್ತಕ್ಕಂಥವ್ರು, ಸಾಮಾನ್ಯ ಜ್ಞಾನ ಪಡ್ಕೊಂಡಿರ್ತಕ್ಕಂಥವ್ರು ಗರ್ಜಿಸ್ಬೇಕು. ಆ ಗರ್ಜಿಸೋಕೆ ಮೂಲವಾಗಿ ಬೇಕಾಗಿರ್ತಕ್ಕಂಥದ್ದೇ ಶಿಕ್ಷಣ. ಅವ್ರು ಹೇಳ್ತಾರೆ ಶಿಕ್ಷಣ, ಸಂಘಟನೆ, ಹೋರಾಟ. ಏನಕ್ಕೆ ಹೇಳ್ತಾರೆ ಅಂದ್ರೆ ಶಿಕ್ಷಣ ಪಡೆದವನು ಮಾತ್ರ ಸಂಘಟ ಸಂಘಟನೆಯಲ್ಲಿ ಪಾಲ್ಗೊಳ್ತಾನೆ, ಸಂಘಟನೆಯಲ್ಲಿ ಪಾಲ್ಗೊಳ್ತಾನೆ ಮಾತ್ರ ಹೋರಾಟ ಮಾಡ್ತಾನೆ. ಯಾವತ್ತೂ ಓದಬೇಕು, ಓದು ಓದು ಓದು. ನಮ್ಮ ರಾಜ್ಯಾಧ್ಯಕ್ಷರು ತಮಗೆಲ್ಲ ಒಂದೊಂದು ಬುಕ್ ಕೊಟ್ಟರು ಪುಟಾಣಿ ಮಕ್ಕಳಿಗೆ. ಆ ನೋಟ್ಬುಕ್ನ ತಾವು ಏನಂತ ತಿಳ್ಕೊಬೇಕು? ತಮ್ಮ ಬಿಳಿ ಹಾಳೆ, ತಮ್ಮ ಮನಸ್ಸಲ್ಲಿ, ತಮ್ಮ ಮನಸ್ಸಲ್ಲಿ ನೀವೇ ಬರ್ಕೋಬೇಕು. ಈ ಒಂದು ಮಹಾನ್ ನಾಯಕನ ಮಟ್ಟಿಗೆ ನಾವು ಬೆಳೆಯಕ್ಕಾಗಲಿಲ್ಲ ಅಂದ್ರು ಆತನ ಪಾದದ ಧೂಳಿಗಾದ್ರೂ ನಾವು ಸಮಾನವಾಗಿ ಬಾಳ್ಬೇಕು ಅನ್ನೋದನ್ನ ತಿಳ್ಕೋಬೇಕು. ಆ ವ್ಯಕ್ತಿ ಬಗ್ಗೆ ಹೇಳ್ತಾ ಹೋದ್ರೆ ಆರಾಮವಾಗಿ ಹೇಳ್ಬೇಕು. ಅದನ್ನ ಸಣ್ಣದಾಗಿ ಒಂದು ಭಾಷಣ ಮಾಡೋದ್ರಿಂದನೋ ಇಲ್ಲ ಏನೋ ಒಂದು ಮಾಡೋದ್ರಿಂದನೋ ಆಗಲ್ಲ. ಹಾ. ಸಮಯದ ಅಭಾವ ಇರೋದ್ರಿಂದ ಆ, ನನ್ನ ಮಾತುಗಳನ್ನ ಇಲ್ಲಿಗೆ ಮುಗಿಸಿ ನಾನು ತಮಗೆಲ್ಲ ವಂದನೆ ಹೇಳ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.